Hi friends, welcome back to my channel Sriya Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಈಗ ಸ್ವಲ್ಪ ಆರಾಮಾಗಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಗೊಂಬೆಗೆ ಹುಷಾರಿಲ್ಲ, ನೆಗಡಿ ಆಗಿದೆ ಅಂತ. ಸೊ ಅವಳಿಂದ ನನಗೆ ಇನ್ಫೆಕ್ಟ್ ಆಗಿ ನನ್ನಿಂದ ಪಾಪುಗೂ ಇನ್ಫೆಕ್ಟ್ ಆಗಿದೆ. ಸೊ ಈಗ ಸ್ವಲ್ಪ ನಾನು ಆರಾಮಾಗ್ತಾ ಇದ್ದೀನಿ. ಸೊ ಹಾಗಾಗಿ ಫೋರ್ ಟು ಫೈವ್ ಡೇಸ್ ಆಯಿತು ನಾನು ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಇನ್ನೂ ಸ್ವಲ್ಪ ನನಗೆ ಥ್ರೋಟು ಮಾತಾಡೋಕ್ಕಾಗ್ತಿಲ್ಲ, ಜಾಸ್ತಿ ಕೆಮ್ಮು ಜಾಸ್ತಿಯಾಗಿ. ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಗೊಂಬೆ ಈಗ ಆರಾಮಾಗಿದ್ದಾಳೆ. ಸೊ ಸ್ಕೂಲಿಗೆ ಹೋಗಿ ಬಂದು ಅವಳಿಗೆ ಆ್ಯನ್ಯುವಲ್ ಡೇ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇರೋದ್ರಿಂದ ಯಾವುದೇ ಥರ ಹೋಮ್ವರ್ಕ್ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಬರೀ ಕಲರಿಂಗ್ ಕೊಟ್ಟಿದ್ರು, ಕಲರಿಂಗ್ ಒಂದು ಮಾಡ್ಕೋತಾ ಇದ್ಲು. ಸೊ ಅದಕ್ಕೆ ಅಮ್ಮ ಇವತ್ತು ಉಪ್ಸಾರು ಮಾಡೋಣ, ಸ್ವಲ್ಪ ಗಂಟ್ಲೆಲ್ಲ ಇದು ಅಂತೆಲ್ಲ ಚೆನ್ನಾಗಿರುತ್ತೆ ಅಂತ ಉಪ್ಸಾರು ಮಾಡ್ತಿದ್ದಾರೆ. ಅಮ್ಮ ಮಾಡೋ ಉಪ್ಸಾರು ತುಂಬ ಚೆನ್ನಾಗಿರುತ್ತೆ. ಎಲೆಕೋಸು ಹಾಕಿ ಮಾಡ್ತಿದ್ದಾರೆ ನೋಡಿ. ಎಲೆಕೋಸು ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದಾರೆ. ಅದಕ್ಕೆ ರುಬ್ಬಕ್ಕೆ ಬೇಳೆ, ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣೆಲ್ಲ ತೊಗೊಂಡು ರುಬ್ಕೋಬೇಕು, ಫೈನ್ ಪೇಸ್ಟ್ ಮಾಡ್ಕೋಬೇಕು. ಹಾಗೆ ಅದಕ್ಕೆ ಸ್ವಲ್ಪ ಕಾಯಿನ ತೊಗೊಂಡಿದ್ದಾರೆ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಫೈನ್ ಪೇಸ್ಟ್ ಮಾಡಿಕೊಂಡು ಆ ಬೇಳೆ ಬೇಯಿಸ್ಕೊಂಡಿರ್ತಾರೋ ನೀರಿಗೆ ಅದನ್ನು ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ಮಾಡ್ಕೊತಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಾಣಂತಿಯರಿಗಾಗಲಿ ಅಥವಾ ಕೋಲ್ಡು ಕಾಫ್ ಆಗಿದ್ರೆ ಈ ಟೈಮಲ್ಲಿ ಮಾಡ್ಕೊತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.